ವೈದ್ಯ ಡಾಕ್ಟರ್ ಜಯಂತಿಯವರ ನಿರ್ಲಕ್ಷ್ಯದಿಂದ ಕಳೆದ 2022 ಅಕ್ಟೋಬರ್ 12ರಂದು ಬಾಣಂತಿಯೊಬ್ಬರು ಮೃತಪಟ್ಟಿದ್ದರು. ಈ ಬಗ್ಗೆ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ಅವರನ್ನು ವರ್ಗಾವಣೆ ಮಾಡಿತ್ತು. ಆದರೆ ಆರೋಗ್ಯ ಸಚಿವರು ಅವರ ನಿರ್ಲಕ್ಷ್ಯತನವನ್ನು ಮುಚ್ಚಿ ಹಾಕಿ ಮತ್ತೆ ಚಿಂತಾಮಣಿ ಆಸ್ಪತ್ರೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ದಾರೆ ಎಂದು ಆರೋಪಿಸಿದ ಅವರು, ಇನ್ನು ಹೆಚ್ಚು ಮಂದಿ ಮಹಿಳೆಯರನ್ನು ಸಾಯಿಸಲು ಡಾಕ್ಟರ್ ಜಯಂತಿ ಅವರು ಇಲ್ಲಿಗೆ ಕಳುಹಿಸಿದಂತೆ ಆಗಿದೆ ಎಂದು ಹೇಳಿದರು. ಡಾಕ್ಟರ್ ಜಯಂತಿ ಅವರ ನಿರ್ಲಕ್ಷ್ಯತನದಿಂದ ಬಾಣಂತಿ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಇಂದು ಆ ತಾಯಿಯ ಮಕ್ಕಳು ಅನಾಥರಾಗಿದ್ದಾರೆ ಎಂದ ಅವರು, ಆ ಕುಟುಂಬಕ್ಕಾದ ತೊಂದರೆ ನಾಳೆ ಇತರೆ ಕುಟುಂಬಗಳಿಗೆ ಆಗಬಾರದಂತೆ ತಡೆಯಲು ಅವರನ್ನು ಅಮಾನತು ಬದಲು ಸೇವೆಯಿಂದಲೇ ಅಮಾನತು ಮಾಡುವಂತೆ ಆಗ್ರಹಿಸಿದರು. ತಹಶೀಲ್ದಾರ್ ಕಚೇರಿ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಮೃತ ಬಾಣಂತಿ ಗಂಡ ಗೋಪಾಲ್ ಗೌಡ ಮತ್ತು ಬಾವ ಸುರೇಂದ್ರ ರೆಡ್ಡಿ, ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಅಗ್ರಹಾರ ಮೋಹನ್, ಕರವೇ ಶಿವರಾಮೇಗೌಡ ಬಣದ ಅಧ್ಯಕ್ಷ ಶ್ರೀರಾಮನಗರ ಶಂಕರ್, ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಗಾಂಧಿನಗರದ ಸತ್ಯನಾರಾಯಣ್ ಸಿಂಗ್, ಕೆಆರ್ಎಸ್ ಪಕ್ಷದ ಧನಂಜಯಾಚಾರಿ, ರೈತ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ಸಂಘಟನೆಗಳ ಮುಖಂಡರು, ನೀಲಪಲ್ಲಿ ಗ್ರಾಮಸ್ಥರು ಮತ್ತಿತರರು ಭಾಗವಹಿಸಿದರು.
ಭ್ರಷ್ಟ ಜಯಂತಿಗೆ ಹೇಳಿ ಧಿಕ್ಕಾರ, ಭ್ರಷ್ಟ ಡಾಕ್ಟರ್ ಜಯಂತಿಗೆ ಹೇಳಿ ಧಿಕ್ಕಾರ. ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಜಯಂತಿ ಅವರಿಗೆ ಬೇಕೇ ಬೇಕು. ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನು?
ಹೋರಾಟ ಇದು. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆಗಳು ನಡೀತೀರಾ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ. ಅಣ್ಣ, ಖಾಲಿ ಇರೋರು ಕೊಡೋಣ. ಮೇಲೆ ಕೆತ್ಕೊಳ್ಳಿ, ಮೇಲೆ ಕೆತ್ಕೊಳ್ಳಿ.
ಮಾಡಿ ವರ್ಗಾವಣೆ ಮಾಡಿ. ಏನಿದು ರಾಜ್ಯ, ಏನಿದು ರಾಜ್ಯ? ಕಾನೂನಂತೆ ಕಾನೂನು. ಏನಿದು ರಾಜ್ಯ, ಏನಿದು ರಾಜ್ಯ? ಬೇಕೇ ಬೇಕು ಡಾಕ್ಟರ್ ಜಯಂತಿ ಅವ್ರಿಗೆ. ಧಿಕ್ಕಾರವೋ ಧಿಕ್ಕಾರ, ಧಿಕ್ಕಾರವೋ ಧಿಕ್ಕಾರ. ವರ್ಗಾವಣೆ ಮಾಡಿ ಇದು ರಾಜ್ಯ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು.
ರಕ್ತವನ್ನು ಚೆಲ್ಲುತ್ತೇವೆ, ಕಾನೂನಂತೆ ಕಾನೂನು. ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು.
ಜೋರಾಗಿ ಮಾತಾಡಿ ಸ್ವಲ್ಪ.
ಏನಿವತ್ತು ದಲಿತ ಪರ ಸಂಘಟನೆಗಳು ಮತ್ತೆ ರೈತ ಪರ ಸಂಘಟನೆಗಳು ಇವತ್ತು ಡಾಕ್ಟರ್ ಜಯಂತಿ ಅವರ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸ್ತಾ, ಏನಿವತ್ತು ಸಾರ್ವಜನಿಕರು ಅವರ ನಿರ್ಲಕ್ಷ್ಯತೆ ಧೋರಣೆಯನ್ನ ತೀವ್ರವಾಗಿ ಖಂಡಿಸ್ತಾ, ಏನು 9ನೇ ತಾರೀಕು ನೀಲಪಲ್ಲಿ ತನಿಖೆ ಪೂರ್ಣಗೊಳ್ಳದೆ ಮತ್ತೆ ಏನು PM ರಿಪೋರ್ಟ್ಗಳಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಕ್ಕಂಥ ಅವರ ನಿರ್ಲಕ್ಷ್ಯತೆಯನ್ನ ಇದೆಲ್ಲ ಆರೋಗ್ಯ ಇಲಾಖೆ ತನಿಖೆ ರೂಪದಲ್ಲಿ
ಅಗ್ರಹಾರ ಮೋಹನ್
ಮೋಹನ್
ಹೋಗೋಣ. ಹಾಂ, ಓಕೆ ಓಕೆ.
ಅಲ್ಲಪ್ಪ.
ಹೋಗೋಣ. ಹಾಂ, ಓಕೆ ಓಕೆ.
ಏನಿದು ರಾಜ್ಯ? ಏನಿದು ರಾಜ್ಯ? ಏನಿದು ರಾಜ್ಯ? ಸರ್ಕಾರ ಸರ್ಕಾರ, ಕಾನೂನಂತೆ ಕಾನೂನು. ಜಯಂತಿ ಅವ್ರಿಗೆ, ಜಯಂತಿ ಅವ್ರಿಗೆ ಧಿಕ್ಕಾರ.
ಅವಾಗಲೇನೆ ತೊಂದರೆ ಕೊಟ್ಟಿಲ್ಲ, ನಾನು ಸತ್ತಾಗಲೇ ತೊಂದರೆ ಕೊಟ್ಟಿಲ್ಲ.
ಏನಿದು ರಾಜ್ಯ? ಏನಿದು ರಾಜ್ಯ? ಏನಿದು ರಾಜ್ಯ? ಸರ್ಕಾರ ಸರ್ಕಾರ, ಕಾನೂನಂತೆ ಕಾನೂನು. ಜಯಂತಿ ಅವ್ರಿಗೆ, ಜಯಂತಿ ಅವ್ರಿಗೆ ಧಿಕ್ಕಾರ.
ಅವಾಗಲೇನೆ ತೊಂದರೆ ಕೊಟ್ಟಿಲ್ಲ, ನಾನು ಸತ್ತಾಗಲೇ ತೊಂದರೆ ಕೊಟ್ಟಿಲ್ಲ. ಮತ್ತೆ ಬಾಡಿ ಇದ್ದಾಗಲೇ ನಾನು
ಬೇಕೇ ಬೇಕು, ಅಮಾನತ್ತು ಮಾಡಿ, ಅಮಾನತ್ತು ಮಾಡಿ. ಇದು ರಾಜ್ಯ ಏನಿದು ರಾಜ್ಯ? ಏನಿದು ರಾಜ್ಯ? ಏನಿದು ರಾಜ್ಯ? ಧಿಕ್ಕಾರ.
ಅಧಿಕಾರಿ ಜಯಂತಿರವರಿಗೆ ಮರು ವರ್ಗಾವಣೆ ಮಾಡಿರುವಂತಹ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಮರು ವರ್ಗಾವಣೆ ಮಾಡಿದ ಜನಪ್ರತಿನಿಧಿಗಳಿಗೆ, ಮತ್ತು ಮಹಿಳೆಗೆ ಪ್ರಾಣಕ್ಕೆ ಗಂಡಾಂತರವಾದಂತಹ ಡಾಕ್ಟರ್ ಜಯಂತಿರವರನ್ನು ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಜನಪ್ರತಿನಿಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ. ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿ. ಏನಿದು ರಾಜ್ಯ ಪ್ರತಿನಿಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿ. ಏನಿದು ರಾಜ್ಯ ಕಾನೂನಂತೆ ಕಾನೂನು ನಾಯಕ ಹೆಣ್ಣು ಮಗಳ ಸಾವಿಗೆ ಕಾರಣ.
ಬರಲೇಬೇಕು, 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 ಬರಲೇಬೇಕು. ಧಿಕ್ಕಾರ, ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಸತ್ತಿರಪ್ಪ ಸತ್ತಿರು, ಸತ್ತಿರಪ್ಪ ಸತ್ತಿರು.
ಆಸಿಫ್ ಬೈ ಹೇಳಿ.
ಬರಲೇಬೇಕು,
ಆರೋಗ್ಯ ಸಚಿವರು ಬರಲೇಬೇಕು,
ಬರಲೇಬೇಕು, ಬರಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ನ್ಯಾಯ ಸಿಕ್ಕರೆ, ನ್ಯಾಯ ಸಿಕ್ಕರೆ, ಇಲ್ಲದಿದ್ದರೆ ಧಿಕ್ಕಾರವೋ ಧಿಕ್ಕಾರ. ಬೇಕೇ ಬೇಕು. ಮಾಡಿ ಅಮಾನತು ಮಾಡಿ. ಧಿಕ್ಕಾರವೋ ಧಿಕ್ಕಾರ, ಧಿಕ್ಕಾರವೋ. ಬೇಕೇ ಬೇಕು. ನ್ಯಾಯ ಸಿಕ್ಕರೆ.
ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ. ಭ್ರಷ್ಟ
ನಿರ್ಲಕ್ಷ್ಯ ತೋರ್ತಕ್ಕಂಥ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರ್ತಕ್ಕಂಥ ಅಧಿಕಾರಿಗಳಿಗೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.